ಒಂದು ಮೊದಲನೇದಾಗಿ ಈ ಒಂದು ಏನು ವಿಸಲ್ ಬ್ಲೋವರ್ ಇದ್ದಾರೆ, ಒಂದು ಸ್ವಚ್ಛತಾ ಕಾರ್ಮಿಕರಿದ್ದಾರೆ, ಅವರ ಇಂಟರ್ವ್ಯೂ ನಾನು ನೋಡಿದೆ ಇಂಡಿಯಾ ಟುಡೇ ಚಾನಲ್ನಲ್ಲಿ. ಅದರಲ್ಲೂ ಕೂಡ ಅವರು ಮಾಸ್ಕ್ ಹಾಕೊಂಡಿದ್ರು, ಬಟ್ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡೆ. ಅವ್ರು ಏನು ಒಂದೂವರೆ ತಿಂಗಳಿಂದ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಅದನ್ನೇ ಅವ್ರು ಇದನ್ನು ಮುಂದುವರಿಸಿರೋದು. ಅವರಲ್ಲಿ ಇವಾಗ 13 ಸ್ಥಳಗಳು, 15 16 ಪಾಯಿಂಟ್ಗಳು, ಈ ಪಾಯಿಂಟ್ಗಳ 0.6 0.11 ಎನಲ್ಲಿ ಖಂಡಿತ ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದು ಇನ್ನೇನೇನು ಸಿಕ್ಕಿದೆ ಅನ್ನೋದು ಬಹಿರಂಗವಾಗಿ ಗೊತ್ತಿಲ್ಲದೆ ಇರ್ಬೋದು, ಅಲ್ಲೂ ಕೂಡ ಸಿಕ್ಕಿರ್ಬೋದು ಅನ್ನೋ ರೀತಿನಲ್ಲಿ ಇದೆ. ಸೊ ನಮಗೆ ಮೇನ್ ಏನಾಗಬೇಕು ಅಂದರೆ SIT ಮುಂದುವರಿಬೇಕು. ಮತ್ತು ಎಲ್ಲರೂ ಅವ್ರವ್ರ ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಅದು BJPನವ್ರಾಗಿರ್ಬೋದು, ಅದು ಯಾರು ಯಾರು ಧಮಕಿ ಹಾಕೋ ಅವಶ್ಯಕತೆ ಇಲ್ಲ. ಯಾರು ಇಲ್ಲಿ ಪ್ರಜಾಪ್ರಭುತ್ವ ಎತ್ತಿ ಹಿಡಿಯೋದು ಮೂಲ ಉದ್ದೇಶ ಆಗಬೇಕು, ನ್ಯಾಯ ಸಿಗೋದು, ಸತ್ಯ ಹೇಳೋದು, ತಪ್ಪಿತಸ್ಥರ ಮೇಲೆ ಕ್ರಮ ಆಗೋದು ಮೂಲ ಉದ್ದೇಶ ಆಗಬೇಕು ಹೊರತು ಇಲ್ಲಿ ಬಂದ್ಬಿಟ್ಟು ಜೋರು ಮಾಡೋದು, ಸದನದಲ್ಲಿ ಧಮಕಿ ಹಾಕೋದು, ಇಂಟಿಮಿಡೇಟ್ ಮಾಡ್ಕೊಳ್ಳೋದು, ಹೆದರ್ಸೋದು, ಒಂದು ರೀತಿ ಯೂಟ್ಯೂಬರ್ಸು ಅವರ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಾವು ಒಂದೇ ಇಟ್ಟರು ಅದರ ಮೇಲೆ ಒಂದು ರೀತಿ ಕಡಿವಾಣ ಹಾಕಬೇಕು ಅನ್ನೋ ಒಂದು ರೀತಿ ಹೆದರ್ಸಿ ಬೆದರ್ಸಿ ಮಾಡೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಲ್ಲ. ಅದು ಪ್ರಜಾಪ್ರಭುತ್ವದ ನಿಯಮಗಳೇ ಅಲ್ಲ. ಆದರೆ ನೀವು ಹೋರಾಟ ಮಾಡ್ತೀರಾ, ನೀವು ಖಂಡಿತ ಅದು ಪ್ರತಿಯೊಬ್ಬರಿಗೂ ಸಂವಿಧಾನದ ಹಕ್ಕಿದೆ, ಆರ್ಟಿಕಲ್ 19 ಎತ್ತಿ ಹಿಡಿಯೋ ಹಕ್ಕಿದೆ. ಸೊ ನನಗೆ ಆ ಒಂದು ಹೇಳಿಕೆ ಬಗ್ಗೆ ನನಗೇನು ಗೊತ್ತಿಲ್ಲ, ಬಟ್ ಅವ್ರ ಮಾತನ್ನು ಕೇಳಿದಾಗ ನನಗೆ ಅದ್ರಲ್ಲಿ ಏನೋ ಒಂದು ಸತ್ಯ ಇರಬಹುದು ಅನ್ನೋದು ನಾನು ಅಂದ್ಕೊಂಡಿದ್ದೀನಿ. ಮತ್ತು ಮುಖ್ಯವಾಗಿ ಪೊಲೀಸ್ ವ್ಯವಸ್ಥೆನೂ ಕೂಡ ಅವ್ರನ್ನ ಪ್ರಶ್ನೆ ಮಾಡಿ ಎಷ್ಟೋ ದಿನ SIT ಅದನ್ನು ಪ್ರಶ್ನೆ ಮಾಡಾದ್ಮೇಲೆ ಅವರ ಅಗಿಯಕ್ಕೆ ಶುರು ಮಾಡಿದ್ದು. ಸೊ ಪೊಲೀಸ್ ವ್ಯವಸ್ಥೆಗೂ ಕನ್ವಿನ್ಸ್ ಆಗಿ SIT ಮೊಹಂತಿಯವರು ಮತ್ತು ಹಿರಿಯರು ಭಾಳ ಜನ ಒಳ್ಳೆ ಪೊಲೀಸ್ ಆಫೀಸರ್ ಇದ್ದಾರೆ. ಆ ಪೊಲೀಸರಿಗೆ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ, SIT ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ಎಷ್ಟು ದಿನಕ್ಕೊಂದು ಹೊಸ ಹೊಸ ದೂರುದಾರರು ಬರ್ತಾ ಇದೆ. ಸೊ ಆ ಬರ್ತಾ ಇದ್ದಾರೆ ಹೊರಗೆ. ಸೊ ಆ ನಿಟ್ಟಿನಲ್ಲಿ ನಮ್ಗೆ ಇದು ಒಂದು ತಾರ್ಕಿಕ ಅಂತ್ಯ ಬರೋವರೆಗೂ ನಾವು ಇದನ್ನು ಯಾವುದೇ ಕಾರಣಕ್ಕೂ SIT ಅವರ ಕೆಲಸ ನಿಲ್ಲಿಸಬಾರ್ದು.